ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದ ನಿವಾಸಿ ಹಾಗೂ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ವಿಠ್ಠಲ್ ನಾಗಪ್ಪ ಕಾಂಬಳೆ ಅವರ ನೂತನ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ, ಆದರದ ಸ್ವಾಗತ. ಸ್ವಾಗತ ಕೋರ ಬಯಸುವವರು ರಮೇಶ್ ಕಾಂಬಳೆ, ದಿನಪತ್ರಿಕೆ ವಿತರಕರು, ಕವಟಕೊಪ್ಪ ಹಾಗೂ ಅವಿನಾಶ್, ಶಿವಾನಂದ್, ಆನಂದ್, ಆಕಾಶ್, ಚೇತನ್, ಡಿ ಕೆ ದಯಾನಂದ್, ಪ್ರಶಾಂತ್, ಪ್ರವೀಣ್, ಗುರುರಾಜ್, ಅಮರ್, ಸಂದೀಪ್, ದೀಪಕ್, ಸ್ನೇಹ, ಸಾನ್ವಿ, ಸಮರ್ಥ್, ಸಾರ್ಥಕ್ ಹಾಗೂ ಅಂಬೇಡ್ಕರ್ ನಗರದ ಇನ್ನೂ ಹಲವರು. ವರದಿ ರಾವ್ಸಾಬ್ ಸರ್ಕರ್, ಡಿ ಡಿ Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.